ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು PROMO. ಇಶಾನ್ಗೆ ಆಕ್ಸಿಡೆಂಟ್ ಆಗಿದೆ ಎಂಬ ಸುದ್ದಿ ತಿಳಿಯುತ್ತಲೇ ಇನ್ನಿಲ್ಲದ ಆಘಾತಕ್ಕೆ ಒಳಗಾಗುತ್ತಾಳೆ ದಿಯಾ. ಅವಳ ಮನಸ್ಸಲ್ಲಾಗುತ್ತಿದ್ದ ನೋವು ಸಂಕಟವನ್ನು ಯಾರೊಂದಿಗೂ ಹಂಚಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಮೌನವಾಗಿ ಕಣ್ಣೀರು ಸುರಿಸುತ್ತಿದ್ದಳು. ಇಶಾನ್ನನ್ನು ನೋಡುವ ಸಲುವಾಗಿ ಬೆಂಗಳೂರಿಗೆ ಬಂದ ದಿಯಾಗೆ ಇನ್ನೊಂದು ಜವಾಬ್ದಾರಿಯನ್ನು ಇಶಾನ್ನ ಮನೆಯವರು ಹೊರಿಸುತ್ತಾರೆ. ಅದೇನೆಂದರೆ ಮೃತ್ಯುಂಜಯ ಹೋಮಕ್ಕೆ ಇಶಾನ್ನ ಪತ್ನಿಯಾಗಿ ಅವಳು ಬರಲೇಬೇಕು. ಪೂಜೆ, ಹೋಮ, ಹವನಗಳಲ್ಲಿ ಅವಳು ಭಾಗವಹಿಸಲೇಬೇಕು ಎಂದು ಶಾಸ್ತ್ರಿಗಳು ತಿಳಿಸುತ್ತಾರೆ. ಇಶಾನ್ನ ಆಯಸ್ಸು ವೃದ್ಧಿಗಾಗಿ ಶಾಸ್ತ್ರಿಗಳು ಅವಳಿಗೆ ಕೆಲವೊಂದು ಜವಾಬ್ದಾರಿಗಳನ್ನು ವಹಿಸುತ್ತಾರೆ. ದಿನ ಲಲಿತಾ ಸಹಸ್ರನಾಮ ಪಠಿಸುವುದು, ಕುಂಕುಮಾರ್ಚನೆ ಮಾಡಿ ಆ ಪ್ರಸಾದವನ್ನು ಖುದ್ದು ದಿಯಾಳೇ ಇಶಾನ್ನ ಹಣೆಗೆ ಇಡಬೇಕು ಎಂದು ಶಾಸ್ತ್ರಿಗಳು ಹೇಳುತ್ತಾರೆ. ಆದರೆ ಅವಳ ತಂದೆ ದಿವಾಕರ್ ಅವರಿಗೆ ಮಾನಸಿಯ ಮಾತುಗಳನ್ನು ಕೇಳಿ ಯಾವುದೇ ಕಾರಣಕ್ಕೂ ಇಶಾನ್ನನ್ನು ತಮ್ಮ ಅಳಿಯ ಎಂದು ಒಪ್ಪಿಕೊಳ್ಳಲು ಸಾಧ್ಯವೇ ಆಗುತ್ತಿಲ್ಲ. ಮಾತ್ರವಲ್ಲ, ಮಗಳು ಅಲ್ಲೇ ಇದ್ದು ಅವರು ಹೇಳಿದ ಕೆಲಸಗಳನ್ನು ಮಾಡಲು ಇಶಾನ್ನ ಮನೆಯಲ್ಲಿರಬೇಕಾದ ಪರಿಸ್ಥಿತಿ ಬರುತ್ತದೆ. ಅಲ್ಲೇ ಇದ್ದುಕೊಂಡು ಮಾನಸಿಯವರ ಕಡೆಯವರು ಕೊಡುವ ಕಿರುಕುಳವನ್ನು ಸಹಿಸಿಕೊಳ್ಳುವುದು ಮತ್ತು ಅದರಿಂದಾಗಿ ತಮ್ಮ ಮಗಳು ನೊಂದುಕೊಳ್ಳುವುದು ದಿವಾಕರ್ ಅವರಿಗೆ ಬೇಡವಾಗಿತ್ತು. ಅದೇ ಕಾರಣಕ್ಕಾಗಿ ದಿವಾಕರ್ ಅವರು ತಮಗೆ ಮತ್ತು ಮಗಳಿಗೆ ದುಬೈಗೆ ಏರೋಪ್ಲೇನ್ನಲ್ಲಿ ಎರಡು ಟಿಕೆಟ್ ರಿಸರ್ವ್ ಮಾಡಿಸುತ್ತಾರೆ. ಆ ವಿಷಯದಲ್ಲಿ ದಿಯಾಳ ನಿರ್ಣಯವೇನು? ದಿಯಾ ಶಾಸ್ತ್ರಿಗಳು ಹೇಳಿದ ಕೆಲಸವನ್ನು ಚಾಚೂ ತಪ್ಪದೆ ಮಾಡುತ್ತಾಳಾ ಅಥವಾ ತನಗೂ ಆ ಮನೆಯವರಿಗೂ ಯಾವುದೇ ಸಂಬಂಧವೂ ಇಲ್ಲ ಎಂದು ತಂದೆಯೊಂದಿಗೆ ಮರಳಿ ದುಬೈಗೆ ಹೊರಡುತ್ತಾಳಾ? ದಿಯಾಗೆ ಇನ್ನೂ ಡೈವೋರ್ಸ್ ಆಗಿಲ್ಲ. ಅವಳು ಮಾಂಗಲ್ಯ ಸರವನ್ನು ಈಗಲೂ ಹಾಕಿಕೊಳ್ಳುತ್ತಿದ್ದಾಳೆ. ಇತ್ತ ಇಶಾನ್ ಪತ್ನಿ ತನ್ನೊಂದಿಗೆ ಇರಬೇಕೆಂದು, ತನಗೆ ಸಹಾಯ ಮಾಡಬೇಕೆಂದು ಆಸೆ ವ್ಯಕ್ತಪಡಿಸುತ್ತಾನೆ. ದಿಯಾ ಪತ್ನಿಯ ಕರ್ತವ್ಯ ನೆರವೇರಿಸುತ್ತಾಳಾ ಅಥವಾ ತಂದೆಯ ಮಗಳಾಗಿರುತ್ತಾಳಾ? ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.